ಆಶೀಶ್ ಅವರು ಸುಮಿತ್ ಅವರನ್ನ ಭೇಟಿಯಾಗ್ತಾರೆ. ಇಬ್ಬರು ಪರಸ್ಪರರಿಗೆ ಶುಭಾಶಯಗಳನ್ನು ಕೋರ್ತಾರೆ. ನಂತರ ಆಶೀಶ್ ಸುಮಿತ್ ಮತ್ತವರ ಕುಟುಂಬವನ್ನ ತಮ್ಮ ಹೊಸ ಮನೆಯ ಗೃಹ ಪ್ರವೇಶಕ್ಕೆ ಆಹ್ವಾನ ಮಾಡ್ತಾರೆ. ಆಶೀಶ್ ರವರನ್ನ ಅಭಿನಂದಿಸಿದ ಸುಮಿತ್ ಮನೆಯ ಬೆಲೆ ಮತ್ತಿತರ ವಿವರಗಳನ್ನು ಕೂಡ ಕೇಳ್ತಾರೆ. ಮನೆಯನ್ನ ಒಂದು ಬ್ಯಾಂಕ್ನ ಹರಾಜಿನಲ್ಲಿ ಕೊಂಡುಕೊಂಡಿದ್ದಾಗಿ ಆಶೀಶ್ ಹೇಳಿದ್ರು. ಆಶೀಶ್ ಹರಾಜಿನಲ್ಲಿ ಹೇಗೆ ಮನೆಯನ್ನ ಕೊಂಡುಕೊಂಡ್ರು ಅಂತ ಸುಮಿತ್ಗೆ ಆಶ್ಚರ್ಯ ಆಯಿತು.
ನೋಡಿ, ಆಶೀಶ್ ರವರಂತೆ ನೀವು ಕೂಡ ಹರಾಜಿನಲ್ಲಿ ಮನೆಯನ್ನು ಕೊಂಡುಕೊಳ್ಳುವ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ? ವಾಸ್ತವದಲ್ಲಿ ಬ್ಯಾಂಕುಗಳು ಮತ್ತು ಬ್ಯಾಂಕೇತರ ಹಣಕಾಸು ಸಂಸ್ಥೆಗಳು, ಅಂದರೆ ಈ NBFCಗಳು ಅಥವಾ ಕಂಪ್ನಿಗಳು ಕೊಟ್ಟಂತಹ ಸಾಲ ಮರುಪಾವತಿ ಆಗದೇ ಇದ್ದಾಗ ಅವು ಸಾಲಗಾರರಿಗೆ ಸಾಕಷ್ಟು ಎಚ್ಚರಿಕೆಗಳನ್ನು ನೀಡಿದ ನಂತರ ಒತ್ತೆ ಇಡಲಾಗಿರ್ತಕ್ಕಂಥ ಸ್ವತ್ತನ್ನು ಹರಾಜು ಮಾಡಬಹುದು. ಅಂದರೆ ಮನೆ ಅಥವಾ ಆಸ್ತಿಗಳಂತಹ ಸ್ವತ್ತೊಂದು ಯಾವಾಗ ಹರಾಜಿಗೆ ಬರುತ್ತೆ ಹಾಗೂ ಅಂತಹ ಆಸ್ತಿಗಳನ್ನು ಹರಾಜಿನಲ್ಲಿ ಕೊಂಡುಕೊಳ್ಳೋದು ಹೇಗೆ ಹಾಗೂ ಇದರ ಬಗ್ಗೆ ಏನೆಲ್ಲ ಮಾಹಿತಿ ಇದೆ ಅದೆಲ್ಲವನ್ನ ನಾವೀಗ ನೋಡ್ತಾ ಹೋಗೋಣ ಬನ್ನಿ.
2002ರಲ್ಲಿ ಬಂದಂತಹ SARFAESI ಈ ಕಾಯ್ದೆ ಬ್ಯಾಂಕುಗಳಿಗೆ ತಮ್ಮ ನಷ್ಟಗಳನ್ನು ತುಂಬಿಕೊಳ್ಳೋದಕ್ಕೆ ಒತ್ತೆ ಇಡಲಾಗಿರುವಂತಹ ಸ್ವತ್ತುಗಳನ್ನು ಮಾರಾಟ ಮಾಡುವಂತಹ ಹಕ್ಕನ್ನು ಕೊಡುತ್ತೆ. ಬಹುತೇಕ ಬ್ಯಾಂಕುಗಳು ಈ ಹರಾಜುಗಳ ಮೂಲಕ ಸ್ವತ್ತುಗಳನ್ನು ಮಾರಾಟ ಮಾಡ್ತವೆ. ಈ ಮಾಹಿತಿಗಳನ್ನು ನೀವು ಸುದ್ದಿಪತ್ರಿಕೆಗಳಲ್ಲಿ, ಬ್ಯಾಂಕುಗಳ ಜಾಲತಾಣಗಳಲ್ಲಿ ಅಥವಾ ಹರಾಜುಗಳ ದಾಖಲೆಗಳನ್ನು ಇಡುವಂತಹ ಪೋರ್ಟಲ್ಗಳ ಮೂಲಕ ಕೂಡ ಪಡೆದುಕೊಳ್ಳಬಹುದು. ಒಂದು ವೇಳೆ ಸಾಲಗಾರ ಸತತ 3 EMIಗಳನ್ನು ಕಟ್ಟೋದಕ್ಕೆ ವಿಫಲನಾದರೆ ಬ್ಯಾಂಕು ಹರಾಜು ಪ್ರಕ್ರಿಯೆ ಆರಂಭ ಮಾಡುತ್ತೆ. ಬ್ಯಾಂಕು ಸಾಲಗಾರನಿಗೆ ನಿಮ್ಮ ಸ್ವತ್ತನ್ನೇಕೆ ನಾವು ಹರಾಜಿಗೆ ಇಡಬಾರ್ದು ಅಂತ ಕೇಳುವ ನೋಟಿಸ್ ಒಂದನ್ನು ಕಳಿಸುತ್ತೆ. ಈ ನೋಟಿಸ್ಗೆ ಉತ್ತರವನ್ನು ಕೊಡೋದಕ್ಕೆ ಸಾಲ ಪಡೆದಂಥವರಿಗೆ 60 ದಿನಗಳ ಸಮಯ ಕೂಡ ಇರುತ್ತೆ. ಈ ಅವಧಿಯಲ್ಲಿ ಸಾಲಗಾರನು ಹಣ ಪಾವತಿ ಮಾಡಿದರೆ ನೋಟಿಸನ್ನು ಹಿಂಪಡೆಯಲಾಗುತ್ತೆ. ಒಂದು ವೇಳೆ ಸಾಲಗಾರನು ಈ ನೋಟಿಸ್ಗೆ ಉತ್ತರವನ್ನು ಕೊಡದೇ ಹೋದಲ್ಲಿ ಅಥವಾ ಬಂದಂತಹ ಉತ್ತರದಿಂದ ಬ್ಯಾಂಕಿಗೆ ತೃಪ್ತಿಯಾಗದಿದ್ದರೆ ನೋಟಿಸ್ನಲ್ಲಿ ನೀಡಲಾಗಿರುವಂತಹ ಕಾಲಮಿತಿಯನ್ನು ದಾಟಿದ 30 ದಿನಗಳ ನಂತರ ಹರಾಜು ಪ್ರಕ್ರಿಯೆ ಆರಂಭ ಆಗುತ್ತೆ.
सबसे इंपॉर्टेंट चीज तो ये रहती है बैंक के लिए कि उनके पैसे वसूल हो रहे हैं या नहीं। तो जो उनको ड्यू है, पहली चीज तो वो रखते हैं, फिर गवर्नमेंट रेगुलेशंस के हिसाब से सर्कल रेट देखते हैं और फिर मार्केट वैल्यू देखते हैं। इन तीनों चीजों के हिसाब से बैंक नीलामी की प्रॉपर्टी की वैल्यू फिक्स करता है। जिसने खरीदनी हो उसे क्या करना चाहिए? उसे तो पक्का लोकल ब्रोकर से जाके बातचीत करनी चाहिए, उसको भी अपना हिसाब लगाना है कि वैल्यू ठीक लगी है नहीं लगी, और जो ऑनलाइन रिसर्च करनी चाहिए और साथ में जो रीसेंट ट्रांजैक्शंस हुई हैं, हाल ही में मान लीजिए 6 महीने में, साल में जो रिसेंट ट्रांजैक्शंस हुई हैं, जो खरीदार है, जो इंटेंडिंग बायर है, उसको तो ये चीजें अपनी तरफ से करनी चाहिए।
ಸಾಮಾನ್ಯವಾಗಿ ಹರಾಜುಗಳಲ್ಲಿ ಸ್ವತ್ತುಗಳನ್ನು ಮಾರುಕಟ್ಟೆಯ ಬೆಲೆಗಿಂತ 10% 30% ಅಗ್ಗದ ಬೆಲೆಗಳಲ್ಲಿ, ಅಂದರೆ ಕಡಿಮೆ ಬೆಲೆಗೆ ಮಾರಾಟ ಮಾಡಲಾಗುತ್ತೆ. ಅಂದರೆ 1 ಕೋಟಿ ರೂಪಾಯಿ ಬೆಲೆ ಬಾಳುವಂತಹ ಸ್ವತ್ತೊಂದು ನಿಮಗೆ ಸುಮಾರು 70ರಿಂದ 90 ಲಕ್ಷಗಳಲ್ಲಿ ಸಿಕ್ಕಿಬಿಡಬಹುದು. ಇದು ಯಾಕೆ ಅಂದರೆ ಬ್ಯಾಂಕಿನ ಗುರಿ ಕೇವಲ ತನ್ನ ಬಂಡವಾಳವನ್ನು ಹಿಂಪಡೆಯುವುದು ಮಾತ್ರ ಆಗಿರುತ್ತೆ. ಇನ್ನು ಹರಾಜಿನಲ್ಲಿ ಮಾರಾಟ ಆಗ್ತಕ್ಕಂಥ ಬಹುತೇಕ ಸ್ವತ್ತುಗಳು ಐಷಾರಾಮಿ ಪ್ರದೇಶಗಳಲ್ಲೇ ಇರ್ತವೆ. ಬಹಳಷ್ಟು ಸಮಯಗಳಲ್ಲಿ ಅಂತಹ ಹರಾಜುಗಳಲ್ಲಿ ನಿಮಗೆ ಉತ್ತಮವಾದ ಪ್ರದೇಶಗಳಲ್ಲಿರುವಂತಹ ಸ್ವತ್ತುಗಳು ಸಿಗಬಹುದು. ಇಂತಹ ಆಸ್ತಿಗಳನ್ನು ಕೊಂಡುಕೊಂಡವರು ವ್ಯವಹಾರ ಮುಗಿದ ತಕ್ಷಣ ಅಲ್ಲಿಯೇ ಹೋಗಿ ವಾಸ ಕೂಡ ಮಾಡಬಹುದು. ಹರಾಜುಗಳಲ್ಲಿ ಸ್ವತ್ತುಗಳನ್ನು ಕೊಂಡುಕೊಂಡಾಗ ಅವು ಸರಿಯಾದ ಮಾಲೀಕತ್ವದ ದಾಖಲೆಗಳನ್ನು ಹೊಂದಿರುತ್ತವೆ ಅಂತ ಬಹಳಷ್ಟು ಜನ ತಿಳ್ಕೊಂಡಿರ್ತಾರೆ. ಆದಾಗ್ಯೂ ಇದು ಸರಿಯಾದ ನಂಬಿಕೆಯಲ್ಲ. ಸ್ವತ್ತು ಹೇಗಿದೆಯೋ ಹಾಗೆ, ಎಲ್ಲಿದೆಯೋ ಅಲ್ಲಿ ಮತ್ತು ಹೇಗಿದೆಯೋ ಹಾಗೆ ಏನಿದೆಯೋ ಅದು ಎಂಬ ಆಧಾರದಲ್ಲಿ ಹರಾಜು ನಡೆಯುತ್ತೆ. ಹೀಗೆಂದು ಬ್ಯಾಂಕಿನ ಹರಾಜು ನೋಟಿಸ್ ತಿಳಿಸುತ್ತೆ. ಅಂದರೆ ಸ್ವತ್ತನ್ನು ಭೌತಿಕವಾಗಿ ಮತ್ತು ಕಾನೂನಿನ ಪ್ರಕಾರವಾಗಿ ಅದು ಇರುವ ಸ್ಥಿತಿಯಲ್ಲೇ ಹರಾಜು ಮಾಡಲಾಗ್ತದೆ ಎಂದರ್ಥ. ನಂತರದ ದಿನಗಳಲ್ಲಿ ಯಾರಾದರೂ ಮೂರನೆಯ ವ್ಯಕ್ತಿ ಮುಂದೆ ಬಂದು ಈ ಸ್ವತ್ತಿನ ಮೇಲೆ ನನಗೂ ಹಕ್ಕಿದೆ ಎಂದರೆ ಅದಕ್ಕೆ ಬ್ಯಾಂಕ್ ಹೊಣೆಗಾರಿಕೆ ಇರುವುದಿಲ್ಲ.
जब भी नीलामी में आदमी प्रॉपर्टी लेता है तो एटलीस्ट 30% कम की प्राइस में तो पक्का मिल जाएगा। जब बिल्डर से खरीदते हैं तो सीधा सीधा सौदा है, जब नीलामी में लेते हैं तो और बहुत चीजें आ जाती हैं, उसका टाइटल कैसा है, उसके बैकग्राउंड क्या है, वगैरह वगैरह। सो आदमी को मेहनत करने की जरूरत ज्यादा है जब आप नीलामी की प्रॉपर्टी खरीदो, पर नेचुरली मेहनत का <laughs> लाइक जैसे फल मीठा ही होता है तो थोड़ी सी पैसे भी बच जाते हैं।
ನೋಡಿ, ಯಾರೋ ಹರಾಜಿನಲ್ಲಿ ಮನೆಯನ್ನು ತೆಗೆದುಕೊಂಡ್ರಂತೆ, ಎಷ್ಟೋ ವರ್ಷಗಳ ನಂತರವೂ ಕೂಡ ಮನೆ ಇನ್ನೂ ಅವರ ಸ್ವಾಧೀನಕ್ಕೆ ಬರಲೇ ಇಲ್ವಂತೆ. ಹೀಗೆ ಜನ ಮಾತನಾಡಿಕೊಳ್ಳೋದನ್ನು ನಾವು ಅನೇಕ ಬಾರಿ ಕೇಳಿರ್ತೀವಿ. ಅನೇಕ ಪ್ರಕರಣಗಳಲ್ಲಿ ಹರಾಜು ಪ್ರಕ್ರಿಯೆ ಸ್ವತ್ತುಗಳ ಸಾಂಕೇತಿಕ ಸ್ವಾಧೀನದ ಆಧಾರದಲ್ಲಿಯೇ ನಡೆಯುತ್ತೆ. ಸಾಂಕೇತಿಕ ಸ್ವಾಧೀನತೆಯಲ್ಲಿ ಬ್ಯಾಂಕುಗಳು ಸ್ವತ್ತುಗಳ ಕಾನೂನಿನ ಹಕ್ಕುಗಳನ್ನು ಕಾಗದದ ಮೇಲೆ ಮಾತ್ರ ಹೊಂದಿರ್ತವೆ. ಆದರೆ ಸ್ವತ್ತಿನ ವಾಸ್ತವಿಕ ಸ್ವಾಧೀನತೆಯನ್ನು ಅದರ ಹಿಂದಿನ ಮಾಲೀಕ ಅಥವಾ ಬಾಡಿಗೆದಾರ ಹೊಂದಿರ್ತಾನೆ. ಆ ವ್ಯಕ್ತಿ ಹರಾಜು ಪ್ರಕ್ರಿಯೆಯ ವಿರುದ್ಧ ನ್ಯಾಯಾಲಯಕ್ಕೆ ಹೋಗಬಹುದು, ಅದರ ಕುರಿತಾಗಿ ಪ್ರಶ್ನೆಯನ್ನು ಕೂಡ ಮಾಡಬಹುದು.
ಸ್ವತ್ತಿನ ಭೌತಿಕ ಸ್ವಾಧೀನತೆಯನ್ನು ಹೊಂದುವುದು ಬ್ಯಾಂಕಿಗೆ ಬಹಳ ಮುಖ್ಯವಾದದ್ದು. ಭೌತಿಕ ಸ್ವಾಧೀನತೆ ಇಲ್ಲದಿದ್ದರೆ ನೀವು ಕಾನೂನು ತೊಡಕುಗಳಲ್ಲಿ ಸಿಲುಕಿಬಿಡಬಹುದು. ಹರಾಜು ಕೂಗುವುದಕ್ಕೂ ಮೊದಲು ಸ್ವತ್ತಿನ ಮಾಲೀಕತ್ವದ ದಾಖಲೆಗಳನ್ನು ಪರಿಶೀಲಿಸಿ, ರಿಜಿಸ್ಟ್ರಿ ಮತ್ತು ಚೈನ್ ಡೀಡ್ಗಳನ್ನು ಪರಿಶೀಲಿಸಿ, ಸ್ವತ್ತು ಯಾವುದೇ ಕಾನೂನಿನ ವಿವಾದಗಳಲ್ಲಿ ಸಿಲುಕಿಕೊಂಡಿಲ್ಲ ಎಂಬುದನ್ನು ಖಚಿತಪಡಿಸಿಕೊಳ್ಳಿ. ಇದಕ್ಕಾಗಿ ನೀವು ವಕೀಲರೊಬ್ಬರ ಸಹಾಯವನ್ನು ಪಡೆಯಬಹುದು. ಒಂದು ವೇಳೆ ಸ್ವತ್ತು ಕಂಪನಿಯೊಂದಕ್ಕೆ ಸೇರಿದ್ರೆ ಕಂಪನಿಗಳ ರಿಜಿಸ್ಟ್ರಾರ್ ಬಳಿ ವಿಚಾರಿಸಿ, ಹರಾಜಿನಲ್ಲಿ ಕೊಳ್ಳುವ ಮುನ್ನ ಸ್ವತ್ತಿನ ಸ್ಥಿತಿಯನ್ನು ಪರಿಶೀಲಿಸಿ. ಇದರಿಂದ ದುರಸ್ತಿಯನ್ನು ಮಾಡಿಸೋದಕ್ಕೆ ನಿಮಗೆ ಎಷ್ಟು ವೆಚ್ಚವಾಗಲಿದೆ ಎಂಬುದು ಗೊತ್ತಾಗುತ್ತೆ. ಇದರೊಂದಿಗೆ ಸ್ವತ್ತಿನ ಪುರಸಭಾ ತೆರಿಗೆ, ಸೊಸೈಟಿ ಶುಲ್ಕಗಳು, ಬಾಕಿ ಇರುವ ವಿದ್ಯುತ್ ಮತ್ತು ನೀರಿನ ಬಿಲ್ಗಳು ಮತ್ತು ಅಂತಹ ಇತರೆ ಅಂಶಗಳನ್ನು ಕಂಡುಕೊಳ್ಳಿ. ಇನ್ನು ಹರಾಜಿನಲ್ಲಿ ಸ್ವತ್ತೊಂದನ್ನು ಕೊಂಡುಕೊಳ್ಳುವಾಗ ಬಾಕಿ ಇರುವಂತಹ ಶುಲ್ಕಗಳನ್ನು ಪಾವತಿ ಮಾಡುವಂತಹ ಹೊಣೆ ಕೊಳ್ಳುವವನದ್ದೇ ಆಗಿರುತ್ತದೆ. ಆದ್ದರಿಂದ ಹರಾಜಿಗೆ ನಿಮ್ಮ ಬಿಡ್ ಸಲ್ಲಿಸುವಾಗ ಅಂತಹ ವೆಚ್ಚಗಳ ಮೇಲೆ ನಿಮ್ಮ ಗಮನ ಇರಬೇಕು. ಇಲ್ಲವಾದರೆ ನಿಮಗೆ ತಗಲುವ ಒಟ್ಟು ವೆಚ್ಚ ನಿಮ್ಮ ಅಂದಾಜು ವೆಚ್ಚವನ್ನು ಮೀರುತ್ತೆ. ನೀವು ಸಹ ಆಶೀಶ್ ರವರಂತೆ ಹರಾಜಿಗೆ ಬರುವ ಸ್ವತ್ತುಗಳ ಮೇಲೆ ಹೂಡಿಕೆಯನ್ನು ಮಾಡೋದಕ್ಕೆ ಯೋಚನೆ ಮಾಡ್ತಿದ್ರೆ ಈ ಅಂಶಗಳನ್ನು ನೆನಪಿನಲ್ಲಿ ಇಟ್ಕೊಳ್ಳಿ. ಹರಾಜಿನಲ್ಲಿ ಭಾಗವಹಿಸೋದಕ್ಕೆ 10% ಮೀಸಲು ದರವನ್ನು ಮುಂಗಡ ಠೇವಣಿ ಇಡಬೇಕಾಗುತ್ತೆ. ನೀವು ಹರಾಜಿನಲ್ಲಿ ಸೋತ್ರೆ ನಿಮ್ಮ ಮುಂಗಡ ಠೇವಣಿಯನ್ನು ಹಿಂದಿರುಗಿ ಕೊಡಲಾಗುತ್ತದೆ. ಹರಾಜಿನಲ್ಲಿ ನೀವು ಗೆದ್ದರೆ ಮುಂದಿನ ಕೆಲ ದಿನಗಳಲ್ಲಿ 25% ಮೊತ್ತವನ್ನು ಠೇವಣಿ ಇಡಬೇಕಾಗುತ್ತೆ. ಇದರಲ್ಲಿ ಮುಂಗಡ ಠೇವಣಿಯು ಕೂಡ ಸೇರಿರುತ್ತೆ. ಉಳಿದ ಮೊತ್ತವನ್ನು ಒಂದು ತಿಂಗಳಲ್ಲಿ ಅಥವಾ ಬ್ಯಾಂಕ್ ನಿಗದಿಪಡಿಸುವ ಅವಧಿಯ ಒಳಗೆ ಕಟ್ಟಬೇಕಾಗುತ್ತೆ. ಹರಾಜಿನಲ್ಲಿ ಗೆದ್ದ ಮೇಲೆ ಹಣ ಪಾವತಿ ಮಾಡದಿದ್ದಲ್ಲಿ ಮುಂಗಡ ಠೇವಣಿಯನ್ನು ಹಿಂದಿರುಗಿಸಲಾಗುವುದಿಲ್ಲ.